ಎಸ್, ನನ್ನ ಜೊತೆ ಇದ್ರ ಬಗ್ಗೆ ಮಾತಾಡಲಿಕ್ಕೆ ಡಾಕ್ಟರ್ ಗಣೇಶ್ ನಲ್ಲೂರ್ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಸೊ ಡಾಕ್ಟರ್, ಇತ್ತೀಚಿನ ದಿನಗಳಲ್ಲಿ yes of course cardiac arrest ಆಗಿರ್ಬೋದು, ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತದೆ. ಬಟ್ ಇದಕ್ಕೆ ಇನ್ನೊಂದು ನಾವು ಹೇಳೋದಾದರೆ, ಈ ಹೆಣ್ಮಕ್ಳು ಬಹಳಷ್ಟು ಚೆನ್ನಾಗಿ ಕಾಣಿಸ್ಬೇಕು, ತುಂಬ ಚೆನ್ನಾಗಿರಬೇಕು, ನಂಗೆ ಏಜ್ ಆದರೂ ಏಜ್ ಆಗದಿಲ್ದಂಗೆ ಕಾಣಿಸ್ಬೇಕು ಅನ್ನೋ ಹಾಗೆ ಕಾಸ್ಮೆಟಾಲಜಿ ಟ್ರೀಟ್ಮೆಂಟ್ಸ್ಗೆ ಒಳಗಾಗ್ತಾರೆ. ಸೊ ಇದೇನಾದರೂ ಎಫೆಕ್ಟ್ ಆಗ್ತಿದೆಯಾ? ಈ ಕಾಸ್ಮೆಟಾಲಜಿ ಟ್ರೀಟ್ಮೆಂಟ್ ಅಂದರೆ ಏನಿರುತ್ತೆ, ಏನು ಅನ್ನೋದಾದರೆ ಏನು ಹೇಳ್ತೀರಿ?
ಅಲ್ಲ, ಕಾಸ್ಮೆಟಾಲಜಿ ಟ್ರೀಟ್ಮೆಂಟ್ ಅಂದರೆ ಹಲವಾರು ಥರದ್ದಿರುತ್ತೆ. ಇವಾಗ ಸುಮ್ಮನೆ ಸಪ್ಲಿಮೆಂಟ್ಸ್ ತೊಗೊಳೋದು ಅಥವಾ ಸ್ಕಿನ್ ಆಯಿಂಟ್ಮೆಂಟ್ಸ್ ಆ ಥರದ್ದು ಬೇರೆ, ಅದು ಅಷ್ಟೊಂದು ಎಫೆಕ್ಟ್ ಇರೋದಿಲ್ಲ. ಬಟ್ ಈಗ ಬೇರೆ ಬೇರೆ ಥರ ಟ್ಯಾಬ್ಲೆಟ್ಸ್ ತೊಗೊಳೋದು, ಇವಾಗ ಗೊತ್ತಿಲ್ಲದೆ ಇರೋವಂಥದ್ದು, ಇವಾಗ ಸೈಂಟಿಫಿಕಲಿ ಪ್ರೂವನ್ ಇರೋದಿಲ್ಲ. ಸಪ್ಲಿಮೆಂಟ್ಸ್ ಬರೀ ಈಗ ವಿಟಮಿನ್ಸು ಅಂತ ತೊಗೊಂಡ್ರೆ ಅದರಲ್ಲೇನು ಹಾರ್ಮ್ ಎಫೆಕ್ಟ್ಸ್ ಇರೋದಿಲ್ಲ. ಬಟ್ ಅಂತಂದರೆ ಈಗ ಗೊತ್ತಿಲ್ಲದೆ ಇರೋರ ಹತ್ರ, ಯಾರೋ ನಾನ್ ಪ್ರಿಸ್ಕ್ರಿಪ್ಷನ್ನು ಡಾಕ್ಟ್ರ್ ಅಲ್ಲದೆ ಇರೋರ ಹತ್ರ ತೊಗೊಳೋದು, ಅದ್ರಲ್ಲಿ ಏನು ಕಂಟೆಂಟ್ಸ್ ಇದೆ ಅಂತಲೇ ಗೊತ್ತಿಲ್ಲದೆ ಇರೋದು, ಆ ಥರದ್ದೆಲ್ಲ ಮಾಡಿದಾಗ ಅದ್ರಲ್ಲಿ ಏನಿದೆ ಅಂತಲೇ ಗೊತ್ತಿಲ್ಲ ಅಂತಂದರೆ ಅದ್ರ ಎಫೆಕ್ಟ್ಸ್ ಏನು ಅಂತ ಹೇಳೋದಕ್ಕೂ ಕಷ್ಟ ಆಗುತ್ತೆ. ಸೊ ಒಬ್ಬೊಬ್ಬರು ಏನು ಮಾಡ್ತಾರೆ ಅಂದರೆ ಪ್ರೊಫೆಷ್ನಲ್ ಹೆಲ್ಪ್ ತೊಗೊಳೋದಿಲ್ಲ. ಸೊ ನಾನ್ ಪ್ರೊಫೆಷ್ನಲ್ ಎಲ್ಲ ಥರನೂ ಟ್ರೈ ಮಾಡೋದಕ್ಕೆ ಹೋಗ್ತಾರೆ. ಸೊ ಆವಾಗ ಈ ಥರ ಪ್ರಾಬ್ಲಮ್ಸ್ ಬರ್ಬೋದು.
ಓಕೆ, ಸೊ ಇವಾಗ ಬೊಟಾಕ್ಸ್ ಟ್ರೀಟ್ಮೆಂಟ್ ಅಂತ ಬಂದಿದೆ, ಫಿಲ್ಲರ್ಸ್ ಅನ್ನುವಂತಹ ಟ್ರೀಟ್ಮೆಂಟ್, ಯಾವ ಕೆಮಿಕಲ್ ಯೂಸ್ ಮಾಡ್ತಾರೆ ಸರ್ ಅದಕ್ಕೆಲ್ಲ?
ಇಲ್ಲ, ಬೊಟಾಕ್ಸ್ ಅದರಲ್ಲೆಲ್ಲ ಅದರಿಂದ ಏನು ಹಾರ್ಟ್ಗೆ ತೊಂದರೆ ಆಗೋಂಥದ್ದು ಏನು ಇದು ಬರೋದಿಲ್ಲ. ಬಟ್ ನಿಮ್ಮ ಇದರಲ್ಲೇ ತೋರಿಸ್ದಂಗೆ ಅದು ಬರೀ ಫಿಲ್ಲರ್ಸ್ ಅದೆಲ್ಲ ಮಾಡಿಬಿಟ್ಟು ನಿಮ್ಮ ಸ್ಕಿನ್ ಸ್ವಲ್ಪ ಸ್ಟ್ರೆಚ್ ಆಗುತ್ತೆ, ಸ್ವಲ್ಪ ಯಂಗರಾಗಿ ಕಾಣಿಸ್ಬೋದು. ಬಟ್ ಒಳಗಡೆ ನಮ್ಮ ದೇಹ ಅದು ವಯಸ್ಸಾಗೋದು ಆಗ್ತಾನೆ ಇರುತ್ತೆ. ಸೊ ನಮಗೆ ಬೇರೆ ಏನೇನಾದ್ರು ರಿಸ್ಕ್ ಫ್ಯಾಕ್ಟರ್ಸ್ ಇದೆಯಾ, ಹಾರ್ಟಿನ ತೊಂದರೆ ಇದೆಯಾ, ಅದೇನಾದ್ರು ಇದ್ದರೆ ಸಿಮ್ಟಮ್ಸ್ ಇದ್ದರೆ ಅದು ರಿಸ್ಕ್ ಫ್ಯಾಕ್ಟರ್ಸ್ BP, sugar, ಅದಕ್ಕೆ ಆ ಕಾಯಿಲೆಗಳೆಲ್ಲ ಇದ್ದರೆ ಅದಕ್ಕೆಲ್ಲ ಟ್ರೀಟ್ಮೆಂಟ್ ತೊಗೊಬೇಕು. ನಮ್ಮ ಸ್ಕಿನ್ ಮಾತ್ರ ಚೆನ್ನಾಗಿದೆ ಅಂತಂದರೆ ನಾವು ಹೆಂಗಂತ ಅಂತ ಅಂದ್ಕೊಬಾರ್ದು. ಸೊ ಅದು ಆ ಥರ ಏನಾದ್ರು ಹೆಲ್ತ್ ನೆಗ್ಲೆಕ್ಟ್ ಮಾಡಿದರೆ ಅದೆಲ್ಲ ನಮಗೆ ಡೀಟೇಲ್ಸ್ ಗೊತ್ತಿಲ್ಲ ಆಬ್ವಿಯಸ್ಲಿ. ಆಮೇಲೆ ಇನ್ನೊಂದೇನೆಂದರೆ ಇದು ಕಾರ್ಡಿಯಾಕ್ ಅರೆಸ್ಟ್, ಹಾರ್ಟ್ ಅಟ್ಯಾಕ್ ಅಂತ ಹೇಳಿದ್ವಲ್ಲ, ಕಾರ್ಡಿಯಾಕ್ ಅರೆಸ್ಟ್ ಅಂದರೆ not equal to heart attack ಅಂತ. ಕಾರ್ಡಿಯಾಕ್ ಅರೆಸ್ಟ್ ಯಾವಾಗಲೂ the final event. ಅಂದರೆ ಕಾರ್ಡಿಯಾಕ್ ಅರೆಸ್ಟ್ ಅಂದರೆ ಹಾರ್ಟ್ ನಿಂತೋಯ್ತು. ಈಗ ಹಾರ್ಟ್ ನಿಂತು ಸೊ
ಡಿಫ್ರೆನ್ಸ್ ಏನಿರುತ್ತೆ ಸರ್ ಎರಡಕ್ಕೂ? ಈಗ ಕಾಮನ್ ಪೀಪಲ್ಗೆ ತುಂಬ ವೆರಿ ಕ್ಯಾಶುಯಲ್ ಆಗಿ ಹೇಳೋದಾದರೆ ಏನು ಡಿಫ್ರೆನ್ಸ್ ಕಾರ್ಡಿಯಾಕ್ ಅರೆಸ್ಟ್ ಮತ್ತು heart attack and also heart failure?
ಹೌದು, so heart failure. So ತುಂಬ ಡಿಸ್ಟಿಂಕ್ಷನ್ ಇದೆ. ಕಾರ್ಡಿಯಾಕ್ ಅರೆಸ್ಟ್ ಅಂತಂದರೆ ಫೈನಲ್ ಇವೆಂಟ್, ಅಂದರೆ ಕಾರ್ಡಿಯಾಕ್ ಅರೆಸ್ಟ್ ಅಂದರೆ ಹಾರ್ಟ್ ನಿಂತೋಯ್ತು. ಸೊ ಇಮಿಡಿಯೇಟಾಗಿ ನಿಂತೋಗಿದೆ, ಅದನ್ನು ನಾವು 5 ಮಿನಿಟ್ಸ್ 10 ಮಿನಿಟ್ಸ್ ಒಳಗೆ ರಿವೈವ್ ಮಾಡಲಿಲ್ಲ ಅಂತಂದರೆ ದೇಹ ಪ್ರಾಣ ಹೊಟ್ಟೋಗುತ್ತೆ. So that is cardiac arrest. Cardiac ಅರೆಸ್ಟ್ಗೆ ಹಲವಾರು ಕಾರಣಗಳಿರುತ್ತೆ. ಅಂದರೆ ನಿಮಗೇನೋ ಇನ್ಫೆಕ್ಷನ್ ಆಗಿ ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗು ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೋದು, ಅಥವಾ ಬೇರೆ ಪಲ್ಮನರಿ ಎಂಬಾಲಿಸಮ್ ಅಂತೀವಿ, ಅದು ಆಗ್ಬಿಟ್ಟು ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೋದು. ಸೊ ಏನೇ ಮೇಜರ್ ಕಾಯಿಲೆ ಬಂದು ಫೈನಲ್ ಇವೆಂಟ್ ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ. ಸೊ ಈಗ ಹಾರ್ಟ್ ಅಟ್ಯಾಕ್ ಅಂತಂದರೆ ಹಾರ್ಟ್ಗೆ ಸಪ್ಲೈ ಮಾಡೋ ರಕ್ತನಾಳದಲ್ಲಿ ಬ್ಲಾಕ್ ಬಂದು ಕ್ಲಾಟ್ ಆಗಿ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಹಾರ್ಟ್ ಅಟ್ಯಾಕ್ದು one of the complication cardiac arrest. ಅದು ಕಾರ್ಡಿಯಾಕ್ ಅರೆಸ್ಟ್ ಆದರೆ ಆವಾಗ ನೀವು ಹಾಸ್ಪಿಟ್ಲಲ್ಲಿ ಇಲ್ಲ ಅಂತಂದರೆ ಆವಾಗ ಪ್ರಾಣ ಉಳಿಯೋದಿಲ್ಲ. ಸೊ ಹಂಗಾಗಿ ಅದಕ್ಕೆ ಹೇಳೋದು, ಹಾರ್ಟ್ ಅಟ್ಯಾಕ್ ಆದಾಗ ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ಯಾಕೆ ಹೋಗಿ ಅಂತ ಹೇಳ್ತೀವಿ ಅಂದರೆ ಕಾರ್ಡಿಯಾಕ್ ಅರೆಸ್ಟ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.
ಆಮೇಲೆ ಹಾರ್ಟ್ ಫೇಲಿಯರ್ ಅಂತ ಹೇಳಿದ್ರೆ ಹಾರ್ಟ್ ನಮ್ಮದು ಮಸಲ್ ಪಂಪು, ಬ್ಲಡ್ನ ಪಂಪ್ ಮಾಡ್ತಾ ಇರ್ಬೇಕು ಕಂಟಿನ್ಯೂಸ್ ಆಗಿ. ಅದೇನಾದ್ರು ಪಂಪ್ ಮಾಡೋ ಕೆಲಸನ ಚೆನ್ನಾಗಿ ಮಾಡಲಿಲ್ಲ ಅಂತಂದರೆ ಆವಾಗ ಹಾರ್ಟ್ ಫೇಲಿಯರ್ ಅಂತ ಹೇಳ್ತೀವಿ. ಅಂದರೆ ಪಂಪ್ ಮಾಡ್ತಾನೇ ಇಲ್ಲ ಅಂತಲ್ಲ, ಕಮ್ಮಿ ಮಾಡುತ್ತೆ. ಸೊ ಹಂಗಾಗಿ ಸುಸ್ತಾಗೋದು, ಉಬ್ಸ ಬರೋದು, ನಡೆಯೋಕ್ಕಾಗೋದಿಲ್ಲ, ಶಕ್ತಿ ಇರೋದಿಲ್ಲ, ಆ ಸಿಮ್ಟಮ್ಸ್ ಎಲ್ಲ ಇರುತ್ತೆ. ಸೊ ಇದು ಮೂರು ಡಿಫ್ರೆನ್ಸಿಯೇಷನ್ ನೋಡ್ಕೋಬೇಕು. ಕಾರ್ಡಿಯಾಕ್ ಅರೆಸ್ಟ್ ಅಂದರೆ ಯಾವ ರೀಸನ್ ಆಗ್ಬೋದು, but one of the common reason is heart attack.
Okay, ಯಾವ ಕಾರಣಕ್ಕೆ, ಯಾವ ರೀಸನ್ಗೆ ಆಗುತ್ತೆ ಅನ್ನೋದನ್ನ ನಿಮ್ಮ ಹತ್ರ ಕೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಜೊತೆ ಇನ್ನೊಬ್ರು ಗೆಸ್ಟ್ ಇದ್ದಾರೆ, ಅಭಿ ಕೊಲ್ಲೂರ್ ಅವರು. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸೊ ಹೇಳಿ ಸರ್, ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳು ಬಹಳಷ್ಟು ಬೇರೆ ಬೇರೆ ರೀತಿ ಆದಂಥ ಆಗಿರ್ಬೋದು, ಇವಾಗ IV ತಗೊಳೋದಾಗಿರ್ಬೋದು, ಡ್ರಿಪ್ಸ್ ಮೊರೆ ಹೋಗ್ತಾರೆ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಸೊ ಹಾಗೆ ಚೆನ್ನಾಗಿ ಕಾಣಿಸ್ಬೇಕು ಅನ್ನುವಂಥ ಫೇಶಿಯಲ್ ಟ್ರೀಟ್ಮೆಂಟ್ಸ್ ಆಗಿರ್ಬೋದು, ಇಲ್ಲ ಇಂಟೇಕಲ್ಲೂ ಬಹಳಷ್ಟು ಆಗ್ತಾ ಇದೆ. ಈ ಇಂಟೇಕ್ ಆಫ್ ಸರ್ಟೇನ್ ಟ್ಯಾಬ್ಲೆಟ್ಸ್ ಏನಾದರೂ ಈ ಕಾರ್ಡಿಯಾಕ್ ಅರೆಸ್ಟ್ಗೆ ಕಾರಣ ಆಗುತ್ತಾ?
ಹಾಂ ಮ್ಯಾಮ್, ಮೇನಾಗಿ ನಾನು ಹೇಳುವಂಥ ವಿಷಯ ಏನಂತ ಹೇಳಿದರೆ, ನೋಡಿ, ಫೇಸಲ್ಲಿ ಯೂಶ್ವಲಿ ಜನರಿಗೆ ಚೆನ್ನಾಗಿ ಬ್ಯೂಟಿ ರಿಲೇಟೆಡ್ ಆಗಿ ಕಾಣಬೇಕು, ಚೆನ್ನಾಗಿ ಕಾಣಬೇಕಂತ. ಬಟ್ ಫೇಸಲ್ಲಿ ರಿಂಕಲ್ಸ್ ಫಾರ್ಮೇಷನ್ಸ್ ಆಗಿರುತ್ತೆ. ಫೇಶಿಯಲ್ ಡಯಾಗ್ನೋಸಿಸ್ ಅಂತ ಇದೆ ಮ್ಯಾಮ್. ಸೊ ನಿಮ್ಮ ಫೇಸಲ್ಲಿ ಏನೇನು ಚೇಂಜಸ್ ಇದೆ ನೋಡಿಕೊಂಡು ನಿಮ್ಮ ಬಾಡಿಯಲ್ಲಿ ಏನು ಚೇಂಜಸ್ ಅಂತ ನೋಡ್ಕೊಳ್ಳುವಂಥದ್ದು. ಸೊ ಇವನ್ ನಿಮ್ಮದು ಐಯಲ್ಲಿ ಇವನ್ ಯೆಲ್ಲೋಯಿಶ್ ಕಲರ್ ಇದ್ದರೆ ಜಾಂಡಿಸ್ ಅಂತ ನಾವು ಹೇಳ್ಬೋದು. ಇವನ್ ನಿಮಗೆ ಇವನ್ ಲಿಪ್ಪಲ್ಲಿ ಏನಾದರೂ ನಿಮಗೆ ಬ್ಲೂಯಿಶ್ ಕಲರ್ ಇದ್ದರೆ ಸೈನೋಸಿಸ್ ಏನಾದರೂ ಇದೆ ಅಂತೇಳಿ, ಏನೋ ಬಾಡಿಯಲ್ಲಿ ಇನ್ನರ್ ಏನೋ ಪ್ರಾಬ್ಲಮ್ಸ್ ಇದೆ ಅಂತೇಳಿ ಸೂಚಿಸುವಂಥದ್ದು. ಸೊ ಈಗ ಹಲವಾರು ಜನ ಅಂದರೆ ಅಬೋವ್ ಒಂದು 18 ಇಲ್ಲಾಂದರೆ ಮೆನಾರ್ಕೆ ಏಜ್ ಅಂದರೆ 13 ಇಯರ್ಸ್ ಇಲ್ಲಾಂದರೆ 15 ಇಯರ್ಸಿಂದ ಅವರಿಗೆ ಪೀರಿಯಡ್ ಶುರು ಆದಮೇಲೆ ಮ್ಯಾಮ್, ಈಗಿನ ಲೈಫ್ ಸ್ಟೈಲು ಇಲ್ಲ ಬಾಕಿದೆಲ್ಲ ಕಂಪೇರ್ ಮಾಡಿದರೆ ಅವರಲ್ಲಿ ಆಗಿರೋ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಜಾಸ್ತಿ. One of the main point ಅವರ ಬ್ಯೂಟಿ ರಿಲೇಟಿಗೆ ಮೊರೆ ಹೋಗಲಿಕ್ಕೆ ಎಲ್ಲಿ there is a natural beauty, natural beauty ಇರುತ್ತೆ. ಆದರೂ ಕೂಡ ಅವರು ಹೊರಗಡೆ ಒಂದು ಎಕ್ಸ್ಟ್ರಾ ಒಂದು ಆರ್ಟಿಫಿಷಿಯಲ್ ಬ್ಯೂಟಿಗೋಸ್ಕರ ಮೊರೆ ಹೋಗಲಿಕ್ಕೆ ಕಾರಣ ಅವರ ಹಾರ್ಮೋನಲ್ ಇಂಬ್ಯಾಲೆನ್ಸು. ಸೊ ಇದರದೆಲ್ಲ ಮೂಲ ಕಾರಣ ಅಂತ ಹೇಳ್ತಾವಲ್ಲ, ಎಲ್ಲಿಂದ if there is a find of root cause of disease ಅಂತ ಎನಿಥಿಂಗ್ ಹೇಳಬೇಕಂತ ಹೇಳಿದ್ರು. ಸೊ ರೂಟ್ ಕಾಸ್ ಅಂತ ನೋಡಿದಾಗ there is a gut inflammations, maybe ಅವರ ಡೈಜೆಷನ್ಸ್ ಪ್ರಾಪರ್ ಇಲ್ಲ ಇರೋದಿಲ್ಲ, ಮೇ ಬಿ ಅವ್ರ ಹತ್ರ ಸ್ಟ್ರೆಸ್ ಇಂಡ್ಯೂಸ್ಡ್ ಏನಾದರೂ ಇದು ಮೆಟಬಾಲಿಕ್ ಚೇಂಜಸ್ ಇರುವಂಥದ್ದು, ಇಲ್ಲಾಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುವಂಥದ್ದು. ಫಿಮೇಲ್ಸಲ್ಲಿ ಆಲ್ಮೋಸ್ಟ್ ಮ್ಯಾಮ್ ಅಬೌವ್ 20th ಅಂತ ನೋಡಿದ್ರೆ 20 ವರ್ಷದ ಏಜ್ ಇದ್ದರೆ ಒಂದು ಅವರಿಗೆ PCOD problems or hypothyroidism problem or insulin resistivity, above 30 ಹೋದರೆ ಡಯಾಬಿಟಿಕ್ಕು, ಇದೆಲ್ಲ ಆಲ್ಮೋಸ್ಟ್ ಕಾಮನ್ ಆಗಿ ಬಂದಿದೆ. ಅಂದರೆ ಫೀಮೇಲ್ಸಲ್ಲಿ ಈಗ ಅದಿಲ್ವಾ ಅಂತೇಳಿ ಒಂದು ಅದೊಂದು ಪ್ರಾಬ್ಲಮ್ ಇಲ್ವಾ ಅಂತ ಕೇಳೋ ಒಂದು ಪರಿಸ್ಥಿತಿ ಈಗ ಇರುವಂಥದ್ದು. So may be root cause ಅಂತ ಹೇಳಿ ನೀವು ಇದನ್ನು ತಗೊಳ್ಳೋದು, ಮೇ ಬಿ ನೀವು ಹೇಳಿದಾಗೆ ಬೊಟಾಕ್ಸ್ ಅಂತ ಮೇನ್, ಇಲ್ಲಾಂದರೆ ಫಿಲ್ಲರ್ಸ್ ಅಂತ ಮೇನ್, ಇಲ್ಲಾಂದರೆ ಇಂಜೆಕ್ಷನ್ಸು, ಇಲ್ಲಾಂದರೆ ಸಪ್ಲಿಮೆಂಟ್ಸು. ಸೊ ಮೇನ್ ಕಾಸಿಗೆ ಏನು ಟ್ರೀಟ್ ಮಾಡಬೇಕು, ರೂಟ್ ಕಾಸಿಗೆ ಟ್ರೀಟ್ ಆಗಲಿಲ್ಲ ಅಂತೇಳಿ ನಾವು ಹೊರಗಡೆ ಏನೇ ಮಾಡಿದರೂ ಕೂಡ ಬಾಡಿಗೆ ಅದು ಫಂಕ್ಷನಾಲಿಟಿಗೆ ಬರೋದಿಲ್ಲ. ಸೊ ಅದಕ್ಕೆ ನಾವು ಎಗೇನ್ ಜಾಸ್ತಿ ತಗೊಳ್ಳೋ ಕನ್ಸಂಪ್ಷನ್ ಜಾಸ್ತಿ ಮಾಡ್ತೇವೆ. ಅಂದರೆ 1 ತಗೊಳ್ಳೆ ಸಾಕು ಅಂತೇಳಿ ಏನಾದರೂ ನಾವೊಂದು ಪ್ರಿಸ್ಕ್ರಿಪ್ಷನ್ಸ್ ಮಾಡಿದರೆ ಅವಾಗ ಅದನ್ನು 5 ತಗೊಳ್ತೇವೆ. ಹಾಂ, ನಾನು ಈಗ 5 ತಗೊಂಡ್ರೆ ಬೇಗ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಫೀಲ್ ಇರುತ್ತೆ. ಸೊ ಅದನ್ನು ಅವರಿಗೆ ಜಾಸ್ತಿ ಎಂಡ್ ಆಫ್ the ಟೈಮಲ್ಲಿ ಅವರಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸು ನಾರ್ಮಲ್ ಆಗೋಲ್ಲ. ಅದ್ರ ಜೊತೆಗೆ ಈ ರೀತಿ ಇರೋ ಕೆಮಿಕಲ್ಸನ್ನು ಒಳಗಡೆ ತಗೊಂಡು ಬಾಡಿಯಲ್ಲಿ ಹಾರ್ಮ್ಫುಲ್ ಲೆನ್ಸಸ್ಸು ಬರೋದು ತುಂಬ ಜಾಸ್ತಿ ಇರುವಂಥದ್ದು.